ತಪ್ಪಣೆಯಿಂದ ಸ್ವೀಕಾರ ಮಾಡಿದೆ. ದುಷ್ಟ ಮಂಗಗಳನ್ನು ರಾಮಚಂದ್ರನನ್ನು ಸಂಹಾರ ಮಾಡಿ ಸುವರ್ಣ ಲಂಕಾನಾಥ ದಶಕಂಠನೇ ಎನ್ನುವುದನ್ನು ಹೇಳಿ ಹೊರಡುವುದಕ್ಕೆ ಮುಂದಾದವನು ನಾನು. ಎದುರಾದಂತ ಕಪಿವೀರರನ್ನ ಬಡಿದು ಜಯಸಿರಿಯ ಮುಡಿಗೆ ಕೈಯನ್ನಿಟ್ಟು ಎಳೆತಂದು ತಂದೆಯವರ ಪ್ರೀತಿಯ ಮಗನಾಗಬೇಕು. ನಿಂತು ಕಾಲ ಹರಣಲ್ಲ ನುಡಿತೇನೆ.
ಆಶ್ಚರ್ಯವನ್ನು ಕಾಣ್ತಾ ಇದ್ದೇನೆ. ರಾಮ ಸೇನೆಗೆ ಒಗ್ಗೂಡಿಸಿಕೊಂಡಂತ ಈ ಸುಗ್ರೀವನ ಸೇನೆಯನ್ನ ಮೀರಿಸುವಂತ ಸೇನೆಯನ್ನ ಕೂಡಿಕೊಂಡು ಇಂದ್ರ ಇಲ್ಲಿವರೆಗಾಗಿ ಬರ್ತಾ ಇದ್ದಾನಂತಾದ್ರೆ ಅವನನ್ನ ಸೋಲಿಸುವಂತ ಸೇನೆ ನಮ್ಮಲ್ಲಿಲ್ವಾ? ಯಾರು ನಮ್ಮಲ್ಲಿ ಬದಲುವುದು?
ಕಳಿಸಿದ ಕಾರಣ ಏನು?
ಕಾರಣವನ್ನು ಬಲವಾದಂತೆ ಉಂಟು. ನಮ್ಮ ಸೇನೆಯನ್ನ ಮೀರಿಸುವಂತ ಸೇನೆಯನ್ನ ಇಂದ್ರಜಿತ್ ಕೂಡಿಕೊಂಡು ಬರ್ತಾ ಇದ್ದಾನೆ. ಅವನ ಸೇನೆಯನ್ನ ಎದುರಾಗಬೇಕು. ಬನ್ನಿ.
ಏನು
ಸೀತೆ ಮಾತೆಯನ್ನು ಬಿಟ್ಟುಕೊಟ್ರೆ ಒಳಿತಾಯ್ತು, ಇಲ್ಲ ಅಂದ್ರೆ ಬಡಿದು ಓಡಿಸ್ತೇನೆ.
ಇದಂದ್ರೆ ಇಷ್ಟು ದಿವಸ ಒದ್ದಾಡಿದ್ದು ಬಿಡುವುದಕ್ಕಲ್ಲ, ತಂದ ನಾವು ದಕ್ಕಿಸಿಕೊಳ್ತೇವೆ ಎನ್ನುವುದನ್ನು ತೋರಿಸುವುದಕ್ಕೆ ಕೇಳಿದ್ರೆ ಒತ್ತು ಮಾಡಿಸಿ ಬಿಟ್ಟಾರ.
ಇಂದ್ರಜಿತು, ಸೀತಾಮಾತೆಯನ್ನು ಕದ್ದು ತಂದಿದ್ದೀರಾ?
ಏನು ಸುಗ್ರೀವ?
ಕದ್ದು ತಂದದ್ದು ಮಾತ್ರವಲ್ಲದೆ ನಮ್ಮ ಸೇನೆಯನ್ನು ಎದುರಿಸುವುದಕ್ಕಾಗಿ ಮತ್ತು ಬಲವಾದ ಸೇನೆಯನ್ನು ಕೂರಿಸಿಕೊಂಡು ಬರ್ತಾ ಇದ್ದೀಯ. ಈ ಇಷ್ಟರವರೆಗೆ ಬಂದಂತ ಮಂಗಗಳಂತ ನಾನಲ್ಲ, ಸೇನೆಯ ನೇತಾರ ಸುಗ್ರೀವ.
ದೇಹದಲ್ಲಿ ಒಳ್ಳೆ ಕುತ್ತಿಗೆ ಇದ್ದವ ನೀನು. ಹೆಂಡತಿಗೋಸ್ಕರ ಒಡ ಹುಟ್ಟಿದ ಅಣ್ಣನನ್ನು ಕೊಲ್ಲಿಸಿದ ಪಾಪಿ ನೀನು. ಕದ್ದು ತಂದದ್ದು ಮಾತ್ರ ಅಲ್ಲ, ಗೆದ್ದು ತರ್ತೇವೆ ಎನ್ನುವುದನ್ನು ತೋರಿಸಿದ್ದೇವೆ.
ಗೆಲ್ಲುವಂತ ಸಾಮರ್ಥ್ಯ ನಿಮ್ಮಲ್ಲಿದ್ದದ್ದೇ ಹೌದು ಅಂತ ಅಂದ್ರೆ ನೇರವಾಗಿ ಇಡೀ ಸುತ್ತ ತರ್ತಾ ಇದ್ರಿ. ಅದನ್ನ ಬಿಟ್ಟು ಕಾವಲಿಲ್ಲದ ವೇಳೆಯಲ್ಲಿ ಬಂದು ಕದ್ದು ತಂದವರು ನೀವು ಹೇಳಿದರು.
ಹೌದಪ್ಪ, ಇಷ್ಟೆಲ್ಲ ಮಾತನಾಡುವ ನೀನು ಅಣ್ಣ ಒಳಗಿದ್ದಾಗ ಬಂಡೆ ಮುಚ್ಚಿ ಬಂದವ ನೀ ಎಷ್ಟು ದೊಡ್ಡ ಸಂಸ್ಕಾರ ಇದ್ದವ?
ಅಣ್ಣ ಒಳಗಿದ್ದಾಗ ಬಂಡೆನ ಮುಚ್ಚಿದ ಕಾರಣ ಏನು?
ಏನು?
ಕಾರಣ ಉದ್ದೇಶ ಬಲವಾದದ್ದುಂಟು.
ಏನ್ ಕಾರಣ?
ಒಳಗಿನಿಂದ ಸದ್ದು ಬಂದದ್ದು ಭೀಕರವಾಗಿತ್ತು. ಭೀಕರವಾಗಿದ್ದದ್ದು ಮಾತ್ರವಲ್ಲದೆ ಹೊರ ಬಂದಂತ ರಕ್ತವನ್ನು ಕಂಡಂತ ನಾನು ಅಣ್ಣ ಹತಗೊಂಡಿದ್ದಾರೆ, ಇದ್ದದ್ದು ಒಳಗೆ ರಕ್ತ ಸೈನ್ಯ ಹಾಗೆ ತಿಳಿದಾಗ ಅದಕ್ಕಾಗಿ ಬಂಡೆಯನ್ನು ಮುಚ್ಚಿದ್ದು ಬಿಟ್ರೆ ಅಣ್ಣ ಒಳಗಿದ್ದಾನೆ ನಾವು ಗೊತ್ತಿದ್ದದ್ದೇ ಹೌದಂತ ನಾನು ಬಂಡೆ ಮುಚ್ಚುದಿಲ್ಲ
ಸ್ವಲ್ಪ ಮೊದಲು ನೀನು ಏನ್ ಹೇಳಿದೆ ಅಂತ ಗೊತ್ತುಂಟು ನಮಗೆ. ಕೆಲವು ವರ್ಷಗಳ ಹಿಂದೆ ಗುಹಾ ಪ್ರವೇಶ ಮಾಡುವಾಗ ಅಣ್ಣ ನಾನು ಬರ್ತೇನೆ, ಅವನನ್ನು ಕೊಲ್ತೇನೆ ಎನ್ನುವಾಗ ಹೇಳಿದ ನೀನು ಆವತ್ತು ಹೇಳಲಿಕ್ಕಾಯ್ತು. ಆ ದಿನ ಅಣ್ಣ ಸತ್ತ ಎನ್ನುವ ಹಾಗೆ ನೀವೊಬ್ಬ ಗಂಡು ಮಗ ಆಗಿದ್ರೆ ಗುಹೆ ಒಳಗೆ ಹೋಗಿ ಅಣ್ಣನನ್ನ ಕೊಂದ ಸ್ಯಾಡನ್ನ ತೀರಿಸಿಕೊಳ್ಳುವುದಕ್ಕೆ ದೈತ್ಯನನ್ನ ಕೊಲ್ಲುವುದಕ್ಕೋಸ್ಕರ ಹೋಗ್ಬೇಕಾಗಿತ್ತು.
ಹೌದಾ?
ಆದ್ರೂ ನೀವು ಹೋಗ್ಲಿಲ್ಲ ಯಾಕೆ?
ಯಾಕೆ ಕಾರಣ ಉಂಟು.
ಎಷ್ಟು ದಿವಸದಿಂದ ಅಣ್ಣನ ಹೆಂಡತಿ ಮೇಲೆ ಕಣ್ಣ ಕಡಿತೀಯ ನೀನು?
ಅದಕ್ಕಲ್ಲ, ನನ್ನಿಂದ ಎಷ್ಟೋ ಬಲಶಾಲಿ ನನ್ನ ಅಣ್ಣ ಅಂತ ನನ್ನ ಅಣ್ಣ ಬಲಶಾಲಿ ಆದಂತ ಅವನನ್ನೇ ಗೆದ್ದಿದ್ದಾನಂತಾದ್ರೆ ಅವನಿಗೆ ನಾನು ತೃಣಕ್ಕೆ ಸಮಾನ ಎನ್ನುವ ಕಾರಣ ಬಲ ಹೋಗ್ತೇನೆ.
ಮತ್ತ ಪ್ರಯತ್ನ ಮಾಡ್ಬೇಕಿತ್ತು, ಪ್ರಯತ್ನ ಆದ್ರೂ ಮಾಡ್ಬೇಕಿತ್ತು.
ಪ್ರಯತ್ನ ಪ್ರಯತ್ನ ನಮ್ಗೆ ಆಗಿದ್ದು ನಾವು ಪ್ರಯತ್ನ ಮಾಡ್ಲಿಕ್ಕೆ ಹೋಗುದಿಲ್ಲ.
ಹೌದಪ್ಪ, ನಿನಗೆ ಯಾವ್ದಾಗ್ತದೆ ಅದೇ ಮಾಡುವುದಾ? ಅದೇ ಹೌದು ಅಂತಂದ್ರೆ ಸಾಮಾನ್ಯ ಮಂಗಗಳು ಮಾಡ್ತಾವೆ, ನೀನೆಂತ ಮಾಡುವುದು?
ಹೌದಾ? ನೀನೀಗ ಬಿಟ್ಟು ಕೊಡ್ತೀಯ ಇಲ್ವಾ?
ಬಿಡುವ ಪ್ರಶ್ನೆ ಇಲ್ಲ. ಏನಾಗಿ ಹೋಯ್ತು ನೋಡಿದ್ದು? 77 ಕಪಿನಾಯಕರು ಕೋಟಿ ದೈತ್ಯರು ಸಂಹಾರವಾದರು. ನಮ್ಮ ಬಳಿಯಲ್ಲಿ ಯುದ್ಧ ಮಾಡೋಕ್ಕೆ ಬಂದಂತ 77 ಕೋಟಿ ಮಂಗಗಳು ಹೋದರು ನೋಡಿ. 18 ಅಲ್ಪದ ವಾನರರು ಅವರು ಹೋದರು ನೋಡಿ. ಇನ್ನು ಉಳಿದವರಿಬ್ಬರೇ ಯಾರು? ರಾಮ ಮತ್ತೆ ಲಕ್ಷ್ಮಣ. ಅವರನ್ನು ಕೆಣಕಬೇಕು. ಗೆಲ್ಲುವುದು ಯಾವ ಲೆಕ್ಕವೂ ಅಲ್ಲ ನಮಗೆ. ಹಾಗಂತ ನಾವು ಗೆದ್ದದ್ದು ಗೊತ್ತಾಗ್ಬೇಕು ಅವರಿಗೆ, ಬಿದ್ದದ್ದು ಎಲ್ಲಿಂದ ಅಂತ ಗೊತ್ತಾಗಬಾರ್ದು. ಅದಕ್ಕೋಸ್ಕರ ಶಿವದತ್ತವಾದ ತನ್ನ ರಥವನ್ನು ಮೋಡದ ಮರೆಯಲ್ಲಿ ನಿಲ್ಲಿಸಿ ತಾಮಸಿ ವಿದ್ಯೆಯಿಂದ ರಾಮಸೇನೆಯ ಸಂಹಾರ.
ಕೊಲ್ಲಾಕೆ ಅಂತ ಸೀತೆಯ ನಿಮಿತ್ತವಾಗಿ ಪ್ರಾರಂಭಗೊಂಡಂತಹ ಕಾಲದಲ್ಲಿ ನನ್ನನ್ನೇ ಅನುಸರಿಸಿ ಬಂದಿರುವಂತಹ ಯಾವ ಕಪಿವೀರರಿದ್ದಾರೋ ಪ್ರತಿಯೊಬ್ಬರು ಬಿದ್ದವರಿದ್ದಾರೆ. ಅವರು ಗೆದ್ದು ಬೀಗಬೇಕು ಅಂತಾದ್ರೆ ತೊಡುವ ಶರ.
ಬಡಮಾನವ ಪತಿ ಕಾಳು ರಾಮಚಂದ್ರಮ, ಮಂಗಗಳಿಗೂ ಮಾನವರಿಗೂ ದೀಶ.
ಇಂದ್ರಾರಿ, ಏನು ನಾನೇ?
ಮರೆಯಲ್ಲಿ ನಿಂತು ತಾಮಸಿ ವಿದ್ಯೆಯಿಂದ ಮಂಗಗಳನ್ನು ಹೊಡೆಯುವಾಗ ಶಬ್ದವೇದಿನೋ ಮಾರ್ಗಣ ಎಸೆದು ಹೊರಗೆಳೆದೆಯ ನನ್ನನ್ನ.
ಹಾ, ಹೌದು.
ಇವತ್ತಿನ ದಿವಸ ನೀನನ್ನ ಕಂಡ್ರೆ ಅಯ್ಯೋ ಪಾಪ ಅನಿಸ್ತದೆ ನನಗೆ.
ಹಾ, ಯಾಕೆ?
ಎಲ್ಲಿಯ ದೌರ್ಭಾಗ್ಯ ನಿನ್ನದು ಯಾಕೆ ಗೊತ್ತುಂಟ?
ಹಾ, ಏನಾಯ್ತು?
ಹುಟ್ಟಿದ ಅಂದಿನಿಂದ ಇಲ್ಲಿಯವರೆಗೆ ಹತಭಾಗ್ಯನಾದವನು ನೀನು. ಹುಟ್ಟಿದ ಮೇಲೆ ಪಟ್ಟಾಭಿಷೇಕ ನಿನಗೆ ಎನ್ನುವ ಹಾಗೆ ವಸಿಷ್ಠರ ಇಲ್ಲ ನಿನ್ನಯ್ಯ ದಶರಥನು ನಿರ್ಣಯ ಮಾಡಿದ್ರಂತೆ.
ಹಾ, ಹೌದು.
ಪರಿಣಾಮ ಏನಾಯಿತು?
ಏನಾಯ್ತು?
ಪಟ್ಟಾಭಿಷೇಕ ತಪ್ಪಿ ಹೋಯಿತು.
ಹೋಗ್ಲಿ ಬಿಡು.
ಏರಬೇಕಾದ ಪೀಠ ಕಳ್ಕೊಂಡೆ.
ಹಾ, ಮತ್ತೆ
ಆಮೇಲೆ ಭರತನಿಗೆ ಪಟ್ಟ ಎನ್ನುವ ಸಂಕಲ್ಪವಾದಾಗ ಅವ ನಿನ್ನನ್ನು ಅನುಸರಿಸಿ ಬರುವುದಕ್ಕಾಗಿ ಬಂದರಂತೆ. ಬಂದವ ಏನು ಮಾಡಿದ?
ಏನು ಮಾಡಿ?
ನಿನ್ನ ಪಾದುಕೆ ಕೇಳಿದ. ನಿನ್ನ ಹಣೆ ಬರಕ್ಕೆ ಪಾದುಕೆ ಇಲ್ದಿದ್ದಾಗೋಯ್ತು.
ಹೋಗಿ ಮತ್ತೆ?
ಅಲ್ಲಿಗೆ ಮುಗಿಲಿಲ್ಲ. ನಿನ್ನಯ್ಯ ದಶರಥ ನಿನ್ನಿಂದಲೇ ಪ್ರಾಣವನ್ನು ಕಳೆದುಕೊಂಡ.
ಹಾ,
ಮೂವರು ರಾಣಿಯರು ವಿಧವೆಯರಾಗಿ ಹೋದರು.
ಹಾ,
ಅಯೋಧ್ಯೆಯ ಆ ಸಿಂಹಾಸನದ ಅಧಿದೇವತೆ ಪಂಜೆಯಾದಳು ಎನ್ನುವ ಹಾಗೆ ತೋರಿಸಿಕೊಟ್ಟವರು ನೀವು. ಅಷ್ಟಕ್ಕೆ ಮುಗಿತೇನೋ?
ಮತ್ತೆ?
ಕಾಂತಾರವನ್ನು ಪ್ರವೇಶ ಮಾಡಿ ಪಂಚವಟಿ ಎನ್ನುವಂತ ಪ್ರದೇಶದಲ್ಲಿ ಪರ್ಣ ಕುಟೀರ ಮಾಡಿಕೊಂಡಿದ್ದಂತ ನೀನು ಮಡದಿಯನ್ನ ಕಳಕೊಂಡ ಅಧಮ.
ಹಾ,
ಒಂದರ ಮೇಲೊಂದು ಒಂದರ ಮೇಲೊಂದು ಸೋಲು ನೋವನ್ನು ಅನುಭವಿಸಿದ ನೀನು ಇವತ್ತು ಇಲ್ಲಿಗೆ ಬಂದು ಗೆಲ್ತೇನೆ ಎನ್ನುವ ಹಾಗೆ ಹೇಳ್ತಾ ಇದ್ಯಾ? ಏನು ಇಂದ್ರಜಿತುವಿನ ಮಾಯಕ ಇಷ್ಟೆಂತ ಮಾಡಿದ್ಯಾ? ಇನ್ನೂ ಮಾಯಕ ಉಂಟು.
ಗೆಲ್ತೀಯ?
ಇಂದ್ರಾರಿ ಗೆದ್ದು ಬೇಕೇನೆ ಎನ್ನುವಾಗ ಮಾತಿಗೆ ತಡೆಯುವಂತ ನೀನು ಆಕ್ಷೇಪ ಸುರಿಮಳೆಯನ್ನೇ ಮಾಡ್ತಾ ಇದ್ದೀಯ.
ಏನು? ಹಾ
ಪ್ರಶ್ನೆ ಮಾಡುವುದು ಯಾವ ನೆಲೆಯಲ್ಲಿ ಕೇಳಿದ್ರೆ ನಾನೊಬ್ಬ ದೌರ್ಭಾಗ್ಯವಂತ ಎನ್ನುವ ಹಾಗೆ ಖಂಡಿತವಾಗಿ ಒಪ್ಪುವುದಕ್ಕೆ ಸಾಧ್ಯವೇ ಇಲ್ಲ.
ಹಾ ಹಾ ಮತ್ತೇನು? ಯಾಕಿಲ್ಲ ಹೇಳು.
ಯಾಕೆ ಬಲ್ಲಯ್ಯ? ಈ ಕಾಲಕ್ಕೆ ನಾನು ಅಯೋಧ್ಯೆಯ ಅಧಿಪತಿ ಅಲ್ಲ ಎನ್ನುವ ಹಾಗೆ ನೀನು ಬೆಟ್ಟು ಮಾಡಿ ತೋರಿಬಹುದು.
ಆ ಹಾ ಹಾ ಹಾ
ಆ ಮಾತನ್ನು ಒಪ್ಪುವುದಿಲ್ಲ. ಯಾಕೆ? ಈ ಕಾಲಕ್ಕೂ ಅಯೋಧ್ಯೆಯ ಅಧಿಪತಿ ಯಾರು ಕೇಳಿದ್ರೆ ರಾಮನೇ ಇದ್ದಾನೆ, ರಾಮನೇ ಇದ್ದಾನೆ.
ಹಾ ಪರೋಕ್ಷವಾಗಿ ನೀನೇನುವಾಗಿ ಹೇಳಬಹುದು.
ನನ್ನ ಪ್ರತಿನಿಧಿಯಾಗಿರುವುದು ಯಾವುದು ಕೇಳಿದ್ರೆ ನನ್ನ ತಾದಂತಹ ಪಾದುಕೆ ಅಲ್ಲ, ನನ್ನ ತಾದಂತಹ ತಮ್ಮ.
ಎಲ್ಲುಂಟು? ಹಾ ಹಾ
ಈಗ ಅಂದ್ರೆ ಏನು? ಇನ್ನು ಕೋಟಿ ವರ್ಷ ಕೆಳಗಲ್ಲಿ ಅಯೋಧ್ಯೆಯ ಅಧಿಪತಿ ಯಾರು ಕೇಳಿದ್ರೆ ರಾಮ ಎನ್ನುವ ಹಾಗೆ ಪ್ರತಿಯೊಬ್ಬರ ಮನದಲ್ಲಿ ಕುಳಿತುಕೊಳ್ಳುವುದಕ್ಕೆ ಸ್ಥಾಪನೆ ಆಗುವುದಕ್ಕೆ.
ಹಾ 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 ನೀ ಕುಳಿತುಕೊಳ್ಳಬೇಕೆನ್ನುವ ಹಾಗೆ ಯೋಚನೆ ಮಾಡಬಹುದು.
ಹಾ,
ನೀ ಕುಳಿತುಕೊಳ್ಳಬೇಕಾದ್ರೆ ಇಲ್ಲಿಂದ ಅಯೋಧ್ಯೆಗೆ ಹೋಗಬೇಕು.
ನೀನು ನಿವಾರಿಸುವ ಯಾವ ಯತ್ನವನ್ನೇ ಮಾಡಿದ್ರು ತಾಪನ ಪಟ್ಟವರಿದ್ದಾರೆ ಇರುತ್ತಾರೆ ರಾಮ.
ಹಾ ಹಾ ಯಾಕೆ?
ಯಾಕೆ ಬಲ್ಲಯ್ಯ? ಅಯೋಧ್ಯೆಯ ಮಂದಿಗಳೆಲ್ಲ ಪ್ರಜೆಗಳಾಗಿ ನನ್ನನ್ನು ಒಪ್ಪಿದವರಿದ್ದಾರೆ, ಒಪ್ಪಿದವರಿದ್ದಾರೆ.
ಹಾ ಹಾ
ಅಂತ ಅಯೋಧ್ಯೆ ಪ್ರಜೆಗಳಿರುವಾಗ ರಾಮರಾಜ್ಯ ಖಂಡಿತವಾಗಿಯೂ ಸ್ಥಾಪನೆ ಆಗ್ತದೆ ಎನ್ನುವಂತ ವಿಶ್ವಾಸ ನನಗುಂಟೇ ಉಂಟು.
ಹಾ ಹಾ ವಿಶ್ವಾಸ ಇಟ್ಕೋ, ಆಗ್ತದೆ ನೋಡುವ ಮುಂದೆ.
ಖಂಡಿತವಾಗಿ ಸ್ಥಾಪನೆ ಆಗುತ್ತದೆ.
ಹಾ ಹಾ
ನಿನ್ನಂತವ ಏನು ಸಾವಿರ ಮಂದಿ ಎದುರಾಗಿ ಬರಲಿ, ಅಯೋಧ್ಯೆ ಇರುವುದು ರಾಮನಿಗೆ ಎನ್ನುವುದು ಸಿದ್ಧವಾಗಿ ನಿಲ್ತದೆ.
ಹಾ ಹಾ ರಾಮನಿಗೆ ಅಯೋಧ್ಯ ಹೇಳ.
ಯಾಕೆ ಬಲ್ಲಯ್ಯ? ಅಲ್ಲಿ ಸ್ಥಾಪನೆ ಮಾಡುವುದಕ್ಕೆ ನಿಂತವ ಅನ್ಯನಲ್ವೇ ಅಲ್ಲ, ನನ್ನ ತಮ್ಮ ಭರತ ಭೋಗಿಯಾಗಿ ನಿಂತಿಲ್ಲ.
ಹಾ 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 ಹಾ
ಈ ಕಾಲಕ್ಕೆ ಅಯೋಧ್ಯೆಯನ್ನು ಸ್ಥಾಪಿಸಿಕೊಳ್ಳುವ ಅಥವಾ ಉಳಿಸಿಕೊಳ್ಳುವ ಯೋಗಿಯಾಗಿ ನಿಂತಿದ್ದಾನೆ.
ಹ್ಮ್ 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 ಹ್ಮ್
ಅಂತವ ನಿಂತವ ಮಂದಿಯಲ್ಲಿ ಸದಾ ಕಾಲ ರಾಮನಿಗೆ ಅಯೋಧ್ಯೆ ಸ್ಥಾಪನೆ ಬಂದೇ ಬರ್ತದೆ.
ಯೋಗಿಯಾಗಿ ನಿಂತ ಎನ್ನುವ ಕಾರಣಕ್ಕಾಗಿ ಅಯೋಧ್ಯೆಯಲ್ಲಿ ರಾಮನಾಗಿ ವಿಜೃಂಭಿಸುವುದಕ್ಕೆ ಸಾಧ್ಯವಿಲ್ಲ.
ಹಾ, ಮತ್ತೆ ಯಾಕೆ?
ಯಾಕೆ ಗೊತ್ತುಂಟ? ರಾಮನೊಬ್ಬ ಹೀಗೆ ಇರಬೇಕು ಅಯೋಧ್ಯೆಯಲ್ಲಿ ಅಂತಾದ್ರೆ ಲಂಕೆಯಿಂದ ನೀನು ಮರಳಿ ಪ್ರವೇಶ ಮಾಡಬೇಕು.
ಹಾ
ಮರಳಿ ಪ್ರವೇಶ ಮಾಡಬೇಕು ಅಂತಾದ್ರೆ ನನ್ನಯ್ಯ ರಾವಣೇಶ್ವರನಿಗೆ ಶರಣು ಬರಬೇಕು.
ಹಾ, ಅಯ್ಯ, ನೀನು ಅಂತಲ್ಲ, ನಿನ್ನಯ್ಯ ಅಂತಲ್ಲ, ರಾಮನನ್ನು ಕಟ್ಟಿ ನಮ್ಮ ಅಂಕೆಯಲ್ಲಿರಿಸಿಕೊಳ್ಳಬೇಕು ಎನ್ನುವ ಹಾಗೆ ಪ್ರಯತ್ನ ಮಾಡುವ ಮಂದಿಗಳ ನೇಕರಾಗಿ ಹೋಗಬಹುದು.
ಆ ಆ ಆ ಆ ಆ ಆ ಆ
ಯಾರ ಅಂಕೆಗೂ ಸಿಲುಕದೆ ಸ್ಥಾಪಿತನಾಗಿ ಹೊರಟಂತಹ ರಾಮನ ವಿಜಯಯಾತ್ರೆ ಎನ್ನುವುದು ಮತ್ತೆ ತಲುಪುವುದು ಅಯೋಧ್ಯೆಗೆ ಶತಸಿದ್ಧವಾಗಿದೆ.
ಹ್ಮ್ ಹ್ಮ್
ಮತ್ತೆ ಆಕ್ಷೇಪ ಮಾಡಿದೆಯಲ್ಲ, ಪಾದುಕೆಯನ್ನು ಕಳೆದುಕೊಂಡವ ಎನ್ನುವ ಹಾಗೆ ಖಂಡಿತವಾಗಿಯೂ ಇಲ್ಲವೇ ಇಲ್ಲ.
ನೋಡ್ತೇನೆ. ಹಾ ಹಾ ಮತ್ತೆ
ಈ ಕಾಲಕ್ಕೂ ಪಾದುಕೆ ಎಲ್ಲುಂಟು?
ಹಾ
ಅಯೋಧ್ಯೆಯ ಪ್ರತೀತಿಯಾಗಿ ರಾಜಪೀಠದಲ್ಲುಂಟು ಎನ್ನುವಲ್ಲಿಗೆ ಅರ್ಹತೆ ಎಂದು ಉಳಿಸಿಕೊಂಡಿದೆ.
ರಾಜಪೀಠದಲ್ಲಿ ಎಲ್ಲುಂಟು? ಅಯೋಧ್ಯೆಯ ಸಿಂಹಾಸನದಲ್ಲಿ ನಿನ್ನ ಪಾದುಕೆ ಇದ್ದರೆ ನಾನು ಆಕ್ಷೇಪ ಮಾಡೋದಿಲ್ಲ ಆಗಿತ್ತು.
ಮತ್ತೆ ಎಲ್ಲಿ?
ಇದ್ದದ್ದಲ್ಲಿ ನಂದಿ ಗ್ರಾಮದಲ್ಲಿ ಅಲ್ವಾ?
ಖಂಡಿತವಾಗಿಯೂ
ನಂದಿ ಗ್ರಾಮದಲ್ಲಿ ಇದ್ದಾಗ ಅದನ್ನು ಒಪ್ಪುವುದಕ್ಕಾಗುವುದಿಲ್ಲ ನಮಗೆ.
ನಂದಿ ಗ್ರಾಮದಿಂದ ತಪ್ಪು ಕೇಳ್ತೇನೆ.
ಸರಿ ಹಾಗೆ.
ಒಬ್ಬಾತ ಅಧಿಕಾರಿಯಾದವ, ಒಬ್ಬಾತ ಪ್ರಭುವಾದವ ಇಂತಲ್ಲೇ ಇರಬೇಕೆನ್ನುವ ಹಾಗೆ ಯಾವ ನಿಯಮವೂ ಇಲ್ಲವೇ ಇಲ್ಲ.
ಹಾ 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 ಹಾ
ಎಲ್ಲಿದ್ದರೂ ಲೋಕ ರಕ್ಷಣೆಯನ್ನು, ತನ್ನ ಪುರದ ರಕ್ಷಣೆಯನ್ನು ಮಾಡಿಕೊಳ್ಳಬೇಕಾಗುತ್ತದೆ.
ಹಾ
ನೀವೆಲ್ಲ ಆಕ್ಷೇಪ ಮಾಡಬಹುದಾ?
ಹ್ಮ್
ಅಧಿಕಾರಿಯಾದವ ಎಲ್ಲೆಲ್ಲ ಸುತ್ತುವುದಕ್ಕಾಗಿ ಹೋಗ್ತಾನೆ, ಎಲ್ಲೆಲ್ಲ ಇರ್ತಾನೆ ಎನ್ನುವ ಹಾಗೆ ಪ್ರಾತಿನಿಧಿಕವನ್ನಿಟ್ಟೆ ಪುರವನ್ನು ರಕ್ಷಿಸುವ ಹೊಣೆಗಾರಿಕೆಯನ್ನು ಹೊತ್ತೆ ಲೋಕ ಸಂಚಾರಕ್ಕೆ ಹೋಗ್ತಾನೆ ಅಂತಾದ್ರೆ ಅವನೊಬ್ಬ ನಾಯಕನಾಗುವುದಕ್ಕೆ ಸಾಧ್ಯ ಉಂಟೇ ಉಂಟು.
ಹ್ಮ್ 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 ಹ್ಮ್
ಅದೇ ಬಗೆಯಲ್ಲಿ ಒಬ್ಬ ಯೋಗಿಯಾಗಿ ನಾಯಕನಾಗಿದ್ದಾನೆ, ನಾನಿಲ್ಲಿ ಒಂದು ನಾಯಕನಾಗಿದ್ದೇನೆ.
ಹ್ಮ್ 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 ಅದಮಲ್ಲದೆ ಮತ್ತೇನು?
ಆಕ್ಷೇಪಿಸುವುದಕ್ಕೆ ಮುಂದಾದಿಯಲ್ಲ. ಮಡದಿಯನ್ನು ಕಳೆದುಕೊಂಡ ಅಧಮ ಎನ್ನುವ ಹಾಗೆ ನಿನ್ನಲ್ಲೇ ಕೇಳ್ತೇನೆ, ಮಡದಿಯನ್ನು ಕಳೆದುಕೊಂಡವ ಅಧಮನಾದ್ರೆ ಕದ್ದು ತಂದವನಿಗೆ ಏನಂತ ಹೆಸರು ಹೇಳಬೇಕು?
ಏನು? ಹಾ, ವಿಕ್ರಮಿ ಎನ್ನುವಾಗ ಹೇಳ್ತೇನೆ.
ಖಂಡಿತವಾಗಿ ಅಲ್ವೇ ಅಲ್ಲ, ಅವನನ್ನು ಹೇಡಿ ಎನ್ನುವ ಹಾಗೆ ಹೇಳಬೇಕು.
ಯಾಕಲ್ಲ? ಹೇಗೆ ಹೇಳ್ತೀಯ?
ನನ್ನನ್ನು ಮಡದಿಯನ್ನು ಕಳೆದುಕೊಂಡದ ಮಾತು ಹೇಳ್ತಾ ಇದ್ದೀಯ.
ಹಾ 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 ಹಾ
ನಿನ್ನ ಪುರದಲ್ಲಿ ನೀನಿರುವ ಕಾಲಕ್ಕೆ ಕುಂಬಿನಸಿ ಎನ್ನುವಂತ ನಿಮ್ಮ ಚಿಕ್ಕ ತಾಯಿಯನ್ನು ಮಧು ಎನ್ನುವ ದಾನವ ಕದ್ದೊಯ್ದನಂತೆ.
ಹಾ ಹೌದು, ನಾನು ಯಾಗ ದೀಕ್ಷಿತದಲ್ಲಿದ್ದೆ.
ಆಗ ಏನ್ ಮಾಡ್ತಿದ್ದಿ ನೀನು? ಯಾಗದೀಕ್ಷಿತನಾಗಿದ್ಯಾ?
ಹೌದು.
ಯಾಗದೀಕ್ಷಿತನಾದಂತ ನಿನಗಿದ್ದ ಹೊಣೆಗಾರಿಕೆ ಏನುವಲ್ಲಯ್ಯ?
ಏನು?
ಪುರದ ಹೆಣ್ಣು ಮಕ್ಕಳನ್ನು ರಕ್ಷಿಸಿಕೊಳ್ಳಬೇಕಾಗಿತ್ತು.
ಹಾ
ಪುರದ ಹೆಣ್ಣು ಮಕ್ಕಳನ್ನು ಇದ್ದವರು ಕದ್ದೊಯ್ಯುವುದು ನೀನು ಯಾಗ ಮಾಡ್ತೀಯ ಅಂತ ಏನು ಪ್ರಯೋಜನ ಕೇಳ್ತೇನೆ.
ಹಾ ನಾನು ಯಾಗ ಮಾಡುವಾಗ ಅಧಿಕಾರ ನನಗೆ ಬರಲಿಲ್ಲ.
ಹಾ, ಮತ್ತೆ
ಅಪ್ಪ ದಿಗ್ವಿಜಯಕ್ಕೆ ಹೋದ ಆ ಕಾಲದಲ್ಲಿ ಒಂದು ಚಿಕ್ಕಪ್ಪ ಕುಂಭಕರ್ಣ ಇರಬೇಕಿತ್ತು, ಅವ ಎಷ್ಟೊತ್ತಿಗೂ ನಿದ್ದೆ ಮಾಡುವುದು.
ಹಾ ಸರಿ,
ಅದಲ್ಲಂತಾದ್ರೆ ಚಿಕ್ಕಪ್ಪ ವಿಭೀಷಣನಿಗೆ ಕೊಡುವುದು. ವಿಭೀಷಣ ಆ ದಿನ ನೀರಿನ ಮೇಲೆ ಕುಳಿತು ತಪಸ್ಸು ಮಾಡ್ತಾ ಇದ್ದಾರೆ. ನಾನು ಅವರೆಲ್ಲರೂ ಇದ್ದಾರೆ ಎನ್ನುವ ಕಾರಣಕ್ಕಾಗಿ ಯಾಗದಲ್ಲಿ ದೀಕ್ಷಾಬದ್ಧನಾದೆ.
ಹಾ, ಅವರಿವರತ್ತ ಬೆಟ್ಟು ಮಾಡುವುದಕ್ಕಿಂತ ನಿನ್ನಲ್ಲೇ ಕೇಳ್ತೇನೆ, ಲಂಕೆಯ ಯುವರಾಜ ಯಾರು?
ಏನು? ಯುವರಾಜ ನಾನು.
ನೀನು ಯುವರಾಜನಾಗಿರುತ್ತ ರಕ್ಷಿಸಿಕೊಳ್ಳಬೇಕಾದ ಹೊಣೆಗಾರಿಕೆ ಇದ್ದ ಯಾರಿಗೆ?
ಹಾ, ಯುವರಾಜನಿಗೆ ಹೇಳಬೇಡಿ. ಯಾಕೆ ಗೊತ್ತುಂಟ?
ಯಾಕೆ?
ಯಾಗ ದೀಕ್ಷಿತನಾದವನು ಹೇಳಬೇಕಾದ ಪ್ರಮೇಯ ಯಾವತ್ತೂ ಬರುವುದಿಲ್ಲ.
ಸರಿ, ಯಾಗದೀಕ್ಷಿತನಾದವನೊಬ್ಬ ತನ್ನ ಪುರವನ್ನು ರಕ್ಷಿಸಿಕೊಳ್ಳಬೇಕಾದ ಹೊಣೆಗಾರಿಕೆಯನ್ನು ಹೊತ್ತಿರ್ತಾನೋ ಇಲ್ವೋ?
ಹೊತ್ತಿರ್ತಾನೆ ಯಾವಾಗ?
ಹಾಗಿದ್ರೆ ಆ ಜವಾಬ್ದಾರಿ ನೀವು ಹೊರಬೇಕಾಗಿತ್ತು.
ರಾಮ ಹೊತ್ತಿರುವುದು ಯಾವಾಗ ಕೇಳು?
ಯಾವಾಗ?
ದೀಕ್ಷೆಯಿಂದ ಮೇಲೆದ್ದಾಗ.
ಸರಿ,
ದೀಕ್ಷೆಯಿಂದ ನಾನು ಹೇಳುವ ಆ ಕಾಲಕ್ಕೆ ನನ್ನಯ್ಯ ದಿಗ್ವಿಜಯವನ್ನು ಪೂರೈಸಿ ಬಂದವರಿದ್ದಾರೆ.
ಹಾ,
ಆಮೇಲಿನ ಪ್ರಕರಣ ಕೇಳ್ತೀಯ?
ಏನಾಯ್ತು?
ನಮ್ಮಯ್ಯ ಸಮಸ್ತ ಸೇನೆಯನ್ನ ಕೂಡಿಕೊಂಡು ಮಧುದಾನವ ಇದ್ದಂತ ಮಧುಪುರಕ್ಕೆ ತಾನು ಮಾಡುವುದಕ್ಕೆ ಹೋದರು ಯುದ್ಧವನ್ನ.
ಹಾ, ಅದೇ ಏನಾಯ್ತು?
ಪರಿಣಾಮ ಏನಾಯ್ತು ಕೇಳು. ಕುಂಬಿನಿಸಿ ಅಪಹರಣ ಆಯ್ತಲ್ಲ, ಮಧುದಾನವನನ್ನು ಕೊಲ್ಲುವ ಆ ಕಾಲಕ್ಕೆ ಕುಂಬಿನಸಿ ಬಂದು ನನ್ನ ಅಪ್ಪನ ಪಾದವನ್ನು ಹಿಡಿದು ಬೇಡಿಕೊಂಡರಂತೆ, ಮಾಂಗಲ್ಯ ಭಾಗ್ಯವನ್ನು ಉಳಿಸು ಎನ್ನುವ ಹಾಗೆ.
ಹಾ, ಹೌದು,
ತನ್ನವಳ ಮಾಂಗಲ್ಯ ಭಾಗ್ಯ ಹಾಳಾಗಬಾರದು ಎನ್ನುವ ಕಾರಣಕ್ಕೋಸ್ಕರ ಅವನನ್ನ ಬಿಟ್ಟದ್ದು ಹೌದು. ಆಮೇಲೆ ಏನಾಯ್ತು ಕೇಳು.
ಏನಾಯ್ತು?
ದೇವಲೋಕಕ್ಕೆ ಅವನನ್ನ ಸೇರಿಸಿಕೊಂಡು ದಿಗ್ವಿಜಯ ಮಾಡಿದ್ದಾರೆ.
ಹಾ,
ಅದನ್ನು ಹೇಳು. ನಿನಗೆ ನಿನ್ನ ಹೆಂಡತಿಯನ್ನು ಬಿಡಿಸಿಕೊಳ್ಳೋದಕ್ಕಾಯ್ತು ಇಲ್ಲಿವರೆಗೆ?
ಇಂದ್ರಜಿತು ಅದೇ ನೆಲೆಯಲ್ಲಿ ಉತ್ತರಿಸುವುದಕ್ಕೆ ಮುಂದಾಗ್ತೀಯ ಅಂತಾದ್ರೆ ಈ ಕಾಲಕ್ಕೆ ತನ್ನ ಹೆಂಡತಿಯನ್ನು ರಕ್ಷಿಸಿಕೊಳ್ಳಲು ರಾಮ ಅಸಮರ್ಥನಾಗಲಿಲ್ಲ.
ಹಾ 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 ಹೇಳು.
ಯಾಕಲ್ಲ, ಸಮುದ್ರಕ್ಕೆ ಸೇತುವೆಯನ್ನು ಬರೆಯುವುದರ ಮೂಲಕವಾಗಿ ನಿಮ್ಮ ತಾಂತ ಲಂಕೆಯನ್ನು ಪ್ರವೇಶ ಮಾಡಿದ್ದೇನೆ, ನಿಮ್ಮವರನ್ನೆಲ್ಲ ಕೊಂದು ಕಳೆದಿದ್ದೇನೆ, ಅಜೇಯನಾಗಿ ವರಿಸಿದ್ದೇನೆ ಎನ್ನುವಲ್ಲಿಗೆ ನಾನು ಪರಾಕ್ರಮಿ ಎನ್ನುವುದೇ ಸ್ಪಷ್ಟ, ಹೆಂಡತಿಯನ್ನು ರಕ್ಷಿಸಿಕೊಳ್ಳುವವನು ಎನ್ನುವುದೇ ಸ್ಪಷ್ಟ.
ಹಾ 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 ನೋಡುವ, ಇನ್ನು ದಿನಗಳುಂಟಲ್ಲ.
ಮತ್ತೆ ನೀ ತೋರಿದ ಪರಾಕ್ರಮ ಎನ್ನುವುದು ಅರ್ಥವಾಗುತ್ತಾ ಉಂಟು.
ಏನು?
ತಾಮಸಿ ಎನ್ನುವಂತಹ ಕಾಪಟ್ಯ ವಿದ್ಯವನ್ನೇ ಬಳಸುವಂತ ಮೂಲಕವಾಗಿ ದೇವೇಂದ್ರನನ್ನು ಗೆದ್ದವ, ನಮ್ಮವರಾದ ಸುಗ್ರೀವಾದಿಗಳನ್ನು ಗೆದ್ದವ.
ಹಾ, ಗೆದ್ದೆ, ಗೆದ್ದಿದ್ದೇನೆ.
ಇನ್ನೂ ಮುಂದುವರಿಸಿ ನನ್ನ ಮುಂದೆ ಸಮರಾಂಗಣದಲ್ಲಿ ಯುದ್ಧ ಮಾಡುವುದು ಬಿಟ್ಟು ಓಡಿ ಹೋಗಿ ಅಡಗುವುದಕ್ಕೆ ಮುಂದಾದೆ ಅಂತಾದ್ರೆ ಮೋಡದ ಮರೆಯಲ್ಲ, ನಿನ್ನ ತಾಯಿಯ ಗರ್ಭವನ್ನು ಪ್ರವೇಶ ಮಾಡಿದ್ರು ರಾಮ ಬಿಡ್ಲಿಕ್ಕಿಲ್ಲ.
ಹಾ ಹಾ, ಓಡಿತಲ್ಲ ನಿನ್ನ ಪರೀಕ್ಷೆ ಮಾಡಿದ್ದು. ಹಾ ಹಾ, ಶತ್ರುಗಳನ್ನ ಗೆಲ್ಲುವುದಕ್ಕಾಗಲಿ ಕೊಲ್ಲುವುದಕ್ಕಾಗಲಿ ತಾಮಸಿ ವಿದ್ಯೆಯನ್ನ ಪ್ರಕಟ ಮಾಡಿದರೆ ಆಕ್ಷೇಪ ಮಾಡುವ ಅಧಿಕಾರ ಯಾರಿಗೂ ಇಲ್ಲ.
ಯಾಕಿಲ್ಲ ಕೇಳ್ತೇನೆ.
ಯಾಕುಂತ ಹೇಳು. ಯಾಕುಂತ ಹೇಳು.
ಬಳಸುವಲ್ಲಿ ಹೇಗೆ ನಿಮಗೆ ಪರ್ಯಾಪ್ತ?